This is Shobha Mister Raghu, and we wish you a very and uh, greeting ನಮ್ಮ ಗರ್ಭಗುಡಿ ಕಡೆಯಿಂದ. Wishing nine months ತನಕ ಪ್ರೆಗ್ನೆನ್ಸಿ ಬೆಳೀಲಿ and two healthy babies are born.
ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಈ ನನ್ನ ಹನ್ನೊಂದು ಹನ್ನೆರಡು ಬಂದು ನಾಲ್ಕು ವರ್ಷ ಆಗುತ್ತೆ ಮೇಡಮ್. ಮೂರು ತುಂಬ ನಾಲ್ಕು ಬೀಳುತ್ತೆ ಈ ಮಂತ್ ಹನ್ನೊಂದು ಹನ್ನೆರಡಕ್ಕೆ.
ಗರ್ಭಗುಡಿ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್, ಇಲ್ಲಿ ಟ್ರೀಟ್ಮೆಂಟ್ಗೆ ಬರಬೇಕು ಅಂತ?
ಆ್ಯಕ್ಚುಲಿ ಮೇಡಮ್, ನಾವೊಂದು ಮೂರ್ನಾಲ್ಕು ಕಡೆ ಹೋಗಿದ್ವಿ. ನನಗೆ ಎಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನನಗೆ ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರೋ ನನಗೆ ಸಜೆಸ್ಟ್ ಮಾಡಿದ್ರು ನನ್ನ ಫ್ರೆಂಡ್ ಅವರು. ಅವರೇ ಬಟ್ ಒಂದ್ಸಲಿ ಹೋಗಿ ಬಾ ಅಂದರು. ನಾನು ಸಡನ್ ಇಲ್ಲಿ ಒಂದು ಬಂದಿದ್ದು, ಬಟ್ ನನಗೆ ಏನಂತ ಅನಿಸಿಲ್ಲ. ಬಂದು ಇಲ್ಲಿ ಬಂದಮೇಲೆ ಸ್ವಲ್ಪ ಪಾಸಿಟಿವ್ ಎನರ್ಜಿ ಅಂತ ಬಂತು, ಪರವಾಗಿಲ್ಲ ಅಂತಂತು. ಬಂದ್ವಿ. ಅದೇ ಥರ ಇಲ್ಲಿ ನಮಗೆ ಎಲ್ಲರೂ ಸಹಕರಿಸಿದ್ರು.
ಪ್ರಿಯಾಂಕಾ
ನಮಗೂ ಅದೇ ಇಷ್ಟ, ಖುಷಿ ಆಯಿತು. ನಾವು ಹಂಗೆ ಇಲ್ಲಿ ಕಂಟಿನ್ಯೂ ಮಾಡಿದ್ವಿ ಮೇಡಮ್.
ಸರ್, ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ಗೆ ಹೋಗಿದ್ರಾ ಸರ್?
ಹಾಂ, ಹೋಗಿದ್ವಿ ಮೇಡಮ್. ಒಂದು ಕಂಟಿನ್ಯೂ ಮಾಡಿಲ್ಲ.
ಹೋಗಿದ್ವಿ, ಬಟ್ ಕಂಟಿನ್ಯೂ ಮಾಡಿಲ್ಲ, ಇಷ್ಟ ಆಗಿಲ್ಲ.
ನಮಗೆ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಬಟ್ ಇನ್ನು ನಮ್ಗೆ ಅಲ್ಲಿ ಆ ಥರ ನಮಗೆ ಕನ್ಫರ್ಮ್ ಆಗುತ್ತೆ ಅನ್ನೋದು ನಮ್ಗೆ ಮೈಂಡಿಗೆ ಬರಲಿಲ್ಲ ಮೇಡಮ್.
ಬಟ್ ಇಲ್ಲಿ ಬಂದಿದ್ದು ಫಸ್ಟ್ ಡೇನೆ ಪ್ರಿಯಾಂಕಾ ಮೇಡಮ್ ಕನ್ಫರ್ಮ್ ಆಗುತ್ತೆ ಅಂತ ನಮಗೆ ಭರವಸೆ ಕೊಟ್ಟರು.
ಭರವಸೆ ಕೊಟ್ಟರು.
ಅದೇ ರೀತಿ ಒನ್ ಮಂತಲ್ಲೇ ಫುಲ್ ಕನ್ಫರ್ಮ್ ಮಾಡಿಕೊಟ್ರು ಮೇಡಮ್.
ಅದೇ ನೆಕ್ಸ್ಟ್ ಕ್ವಶನ್ ನಂದು ಅದೇ ಇತ್ತು. ಏನಂದರೆ ಫಸ್ಟ್ ಟೈಮ್ ನೀವು ಗರ್ಭಗುಡಿಗೆ ಬಂದಾಗ ಯಾವ ಥರ ಫೀಲಿಂಗ್ಸ್ ಇತ್ತು ನಿಮಗೆ?
ಇಲ್ಲ ಮೇಡಮ್, ಬಂದ ತಕ್ಷಣ ನಮಗೆ ನನಗೆ ಯಾಕಂದ್ರೆ ಸ್ವಲ್ಪ ಆಗುತ್ತಾ ಇಲ್ವಾ ಇಲ್ಲಿ ಏನೋ, ಸುಮ್ಮನೆ ಸುಮ್ಮನೆ ದುಡ್ಡು ಕಳ ಎಲ್ಲ ಕಡೆ ದುಡ್ಡು ಕಳ್ಕೊತಾ ಇದ್ವಿ, ಇಲ್ಲೇ ಬಂದು ದುಡ್ಡು ಕಳ್ಕೊಬೇಕಲ್ವಾ ಅಂತ ಒಂದಿತ್ತು. ಬಟ್ ಆಮೇಲೆ ಸ್ವಲ್ಪ ಇಲ್ಲಿ ಈ ವಾತಾವರಣ ನಮಗೆ ಪರವಾಗಿಲ್ಲ, ಇಲ್ಲಿ ಆಗುತ್ತೆ ಅನ್ನೋದು ಮೈಂಡ್ ಬಂದಮೇಲೆ ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ನಾವು.
ಇಲ್ಲಿ
ಓಕೆ ಸರ್, ಇವಾಗ ಇಷ್ಟು ದಿವಸದಿಂದ ಗರ್ಭಗುಡಿಗೆ ಬರ್ತಿದ್ದೀರಾ, ಡಾಕ್ಟರ್ ಬಗ್ಗೆ ಬೇರೆ ಸ್ಟಾಫ್ಸ್ ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಇದೆ?
ನಮ್ಗೆ ಇಲ್ಲ, ಆ್ಯಕ್ಚುಲಿ ನಾವು ಇಲ್ಲಿ ಬಂದಿದ ತಕ್ಷಣ ನಮಗೆ ಎಲ್ಲ welcome ಮಾಡ್ತಾರಲ್ವ, ಅದು ಆ್ಯಕ್ಚುಲಿ ನಾವು ನೋಡಿದ ತಕ್ಷಣ ನಮ್ಗೆ ಖುಷಿ ಆಗುತ್ತೆ. ಅದು ಹೇಳೋಕ್ಕೂ ಸಾಧ್ಯ, ಅದು ಪದಗಳಲ್ಲಿ ಹೇಳೋಕ್ಕಾಗೋದಿಲ್ಲ. ಬಟ್ ಅದಷ್ಟು ಖುಷಿ ಆಗುತ್ತೆ ನಂಗೆ ನಿಜವಾಗಿ. ನೀವು ನಮ್ಗೆ ಇಲ್ಲಿ ಮೂರು ತಿಂಗಳು ಆಗೈತಲ್ವಾ, ಮತ್ತೆ ಹೋಗ್ತಾ ಇದೀವಲ್ಲ, ನಮ್ಗೆ ಅದೊಂದು ಬೇಸರ ಆಗ್ತದೆ ಇಲ್ಲಿಂದ.
ಇಷ್ಟು ಅದು ಬೇಸರ.
ಮ್ಯಾಮ್, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಗೆ ಏನಾದರೂ ಹೇಳ್ಬೇಕು ಅನಿಸ್ತಿದ್ಯಾ ಮ್ಯಾಮ್?
ಇದರಿಂದ ನಾನು ಏನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ವಯಸ್ಸು ಕಡಿಮೆ ಇದ್ದರೆ ಬೇಗ ಪ್ರೆಗ್ನೆನ್ಸಿ ಆಗುತ್ತೆ. ಇವ್ರು ಹೆಂಗು ಫೋರ್ ಇಯರ್ಸ್ ಆದಮೇಲೆ ಬಂದಿರೋದು ಟ್ರೀಟ್ಮೆಂಟ್ಗೆ, ಬಟ್ ವಯಸ್ಸು ಕಡಿಮೆ ಇತ್ತು, ಅದಕ್ಕೆ ಸಿಂಪಲ್ ಟ್ರೀಟ್ಮೆಂಟಲ್ಲಿ ಪ್ರೆಗ್ನೆನ್ಸಿ ಆಯಿತು. ಸೊ ಲೆಸ್ ದೆನ್ ಥರ್ಟಿ ಇಯರ್ಸಲ್ಲಿ ಬೇಗ ರಿಸಲ್ಟ್ಸ್ ಬರುತ್ತೆ. ಸೊ ಆದಷ್ಟು ಟ್ರೈ ಮಾಡಿ, within thirty years pregnancy try ಮಾಡೋಕ್ಕೆ. ಆಗ್ತಾ ಇಲ್ಲ ಅಂದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು, ಕರೆಕ್ಟಾಗಿ ಕನ್ಸಲ್ಟೇಷನ್ಗೆ ಬರಬೇಕು.
ಸರ್, ಫಸ್ಟ್ ಟೈಮ್ ನಿಮಗೆ ಪಾಸಿಟಿವ್ ಅಂತ ರಿಸಲ್ಟ್ ಕೇಳಿದಾಗ ಹೇಗಿತ್ತು ಫೀಲಿಂಗ್ಸ್ ಆ ಟೈಮಲ್ಲಿ?
ತುಂಬ.
ಪಾಸಿಟಿವ್ ಅಂದಾಗ ನನಗೆ ಖುಷಿ ಆಯ್ತು. ಇವರು ಟ್ವಿನ್ಸ್ ಅಂತಂದ್ರಲ್ಲ, ಅದು ಹೇಳಕ್ ಆಗ್ತಾ ಇಲ್ಲ ನನಗೆ. ಇವರು ಬೇಜಾರಲ್ಲಿದ್ದಾರೆ, ನನಗೆ ಕರ್ಕೊಂಡು ಆಗ್ತಾ ಇಲ್ಲ ಖುಷಿ ನನಗೆ. ಬಟ್ ಹೇಳೋ ನಂಗೆ ನಿಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಡಬಲ್ ಧಮಾಕ್ ಅನ್ನೋದಕ್ಕಿಂತ ಫುಲ್ ಖುಷಿ ನಮಗೆ ಅದು.
ಸರ್, ಇವಾಗ ಏನಂದ್ರೆ ಬೇರೆ ಕಪಲ್ಸು ಇರ್ತಾರೆ, ನಮಗೆ ಮಗು ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ?
ಹೇಳಿದೀವಿ ಮೇಡಮ್, ಆಲ್ರೆಡಿ ಹೇಳಿದೀವಿ.
ಆ್ಯಕ್ಚುಲಿ ನಾನು ಹೇಳಿದ್ದೀನಿ ಮೇಡಮ್, ನಾನು ತ್ರೀ ಮೆಂಬರ್ಸ್ ನನ್ನ ಜೊತೆ ನನ್ನ ಕಲ್ ರಿಲೇಷನ್ ಕಲೀಗ್ಸಲ್ಲಿದ್ದಾರೆ. ನಾನು ಆ್ಯಕ್ಚುಲಿ ಮೂವರೆಗೂ ಸಜ ಸಜೆಸ್ಟ್ ಮಾಡಿದ್ದೀನಿ. ಅವರು ಮೂವರು ಬರ್ತೀನಿ ಅಂತಲೇ ಹೇಳಿದ್ದಾರೆ ನನಗೆ.
ಸರ್, ಇವಾಗ ಏನಂದ್ರೆ ಸರ್ವಿಸ್ ವೈಸ್ ಈ ಥರ ಚೇಂಜ್ ಮಾಡ್ಕೊಳ್ಳಿ ಮ್ಯಾಮ್, ನಮ್ಗೆ ಇದು ಇಷ್ಟ ಆಗಲಿಲ್ಲ ಅಂತ ಏನಾದರೂ ಸಜೆಷನ್ಸ್ ಇದೆಯಾ ಇಲ್ಲಿರೋ ಸ್ಟಾಫ್ಸ್ಗೆ ಅಥವಾ ಸರ್ವಿಸ್ ವೈಸ್ಗೆ?
ಇಲ್ಲ, ಆ ಥರ ಯಾವುದೂ ಇಲ್ಲ.
Okay sir, have a congratulations and have a healthy and safe pregnancy.
ಎಲ್ಲರಿಗೂ, ಗರ್ಭಗುಡಿ ತಂಡದ ಎಲ್ಲರಿಗೂ ಧನ್ಯವಾದಗಳು ಮೇಡಮ್.